ಯಮಕನಮರಡಿಯಲ್ಲಿ ಕಾಂಗ್ರೆಸ್ ಪಕ್ಷ ಸೋಲಿಸಲು ಹಾಗೂ ಬಿಜೆಪಿ ಮೈತ್ರಿಯ ಟಿಕೆಟ್ ಪಡೆಯಲು ಹುಂದ್ರಿ ವರ್ಸಸ್ ಅಷ್ಟಗಿ ನಡುವೆ ಬಿಜೆಪಿ ಪೈಪೋಟಿ. ಹೌದು, 2028ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮೈತ್ರಿ ಟಿಕೆಟ್ ಪಡೆದು ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲು ಬಿಜೆಪಿ ಮುಖಂಡ ಬಸವರಾಜ್ ಹುಂದ್ರಿ ಹಾಗೂ ಜೆಡಿಎಸ್ ಮುಖಂಡ ಮಾರುತಿ ಅಷ್ಟಗಿ ಅವರು ತೀವ್ರ ಪೈಪೋಟಿ ನಡೆಸಿದ್ದು, ಇದರ ಮುಂದುವರಿದ ಭಾಗವಾಗಿ ಕಾಂಗ್ರೆಸ್ ಪಕ್ಷದಿಂದ ಸತತವಾಗಿ ಗೆದ್ದು ಬಂದಿರುವ ಸತೀಶ್ ಜಾರಕಿಹೊಳಿ ಅವರನ್ನು ಸೋಲಿಸುವುದಕ್ಕೆ ನಾ ಮುಂದು ತಾ ಮುಂದು ಎನ್ನುವ ದಾಟಿಯಲ್ಲಿ ಬಿಜೆಪಿಯ ಬಸವರಾಜ್ ಹುಂದ್ರಿ ಹಾಗೂ ಜೆಡಿಎಸ್ ಮುಖಂಡ ಮಾರುತಿ ಅಷ್ಟಗಿ ನಡುವೆ ತೀವ್ರ ಪೈಪೋಟಿ ಏರ್ಪಟ್ಟಿದೆ. ಆದ್ದರಿಂದ ಇಂದು ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಯಮಕನಮರಡಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಮುಖಂಡ ಬಸವರಾಜ್ ಹುಂದ್ರಿ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡ ಮಾರುತಿ ಅಷ್ಟಗಿ ಅವರಿಗೆ ಕರೆ ಮಾಡಿ ಅವರ ರಾಜಕೀಯ ನಿಲುವು ಹಾಗೂ ಅಭಿಪ್ರಾಯದ ಬಗ್ಗೆ ಮುಕ್ತವಾಗಿ ವರದಿ ಮಾಡಿ ಬೆಳಕು ಚೆಲ್ಲುವ ಕಾರ್ಯ ಮಾಡಿದ್ದಾರೆ.
ಇಲ್ಲ, that is press meet.
ಹಾ.
ಅದನ್ನು ನಾನು ಸ್ವತಃ ಕುಂತೇನು ಮಾಡಿಲ್ಲ.
ಹಾ. ಹಾ.
ನಾನೇ ಅರ್ಜೆಂಟ್ ಇತ್ತನಂತಲೇ ನಾ ಗಾಡಿ ಒಳಗೆ ಕೂತು ಮಾತಾಡಿದ್ದು ಅಷ್ಟೇ ಅದನ್ನು.
ಓಕೆ, ಈಗ ಅದು ನೀವು ಹೇಳಿಕೆಗೆ ಬದ್ಧರಾಗಿದ್ದೀರಾ?
ಹಾಂ, 100ಕ್ಕೆ 100 ರೀ.
ಅಲ್ಲ, ಈಗ ವಿಶೇಷವಾಗಿ ಈಗ ತಾವು 3 ಸಲ ಸ್ಪರ್ಧೆ ಮಾಡಿದ್ರಿ, ಓಕೆ. ಆನಂತರ ಏನಾಗ್ತೈತೆ ಗೊತ್ತಾ ಸರ್, ಈಗ ತಮ್ಗೆ ಮುಂದೆ ಯಾಕಪ್ಪ ಅಂದ್ರೆ ಹೋದ್ ಸಲ ನಿಮ್ಗೆ ಟಿಕೆಟ್ ಬೇರೆಯವ್ರಿಗೆ ಸಿಕ್ಕಿತ್ತು, ಆ ರೀತಿ ಈ ಮುಂದಿನ ಸಲ ನಿಮ್ಗೆ ಟಿಕೆಟ್ ಸಿಗುತ್ತೆ ಅಂತ ಇದಿದ್ಯಾ?
ಇಲ್ಲ, ಟಿಕೆಟ್ ಸಿಗ್ತೈತಿ ಬಿಡ್ತೈತಿ ಅದು ಹೈಕಮಾಂಡ್ ಮ್ಯಾಗ ಬಿಟ್ಟಿದ್ದು, ಪಕ್ಷದ ಮ್ಯಾಗ ಬಿಟ್ಟಿದ್ದು.
ಓಕೆ.
ನಂದು ಒಂದು ವಿಚಾರ ಏನಂದರೆ, ಯಮಕನಮರಡಿ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಬಂದಂಗೆ ಅಲ್ಲಿ ಏನೇನು ಆಗ್ತಾ ಇದೆ ಅಲ್ಲ, ಅದನ್ನ ಜನರಿಗೆ ತೋರಿಸುವಂಥ ಕೆಲಸ ಮಾಡೋಣ ಅಷ್ಟೆ.
ಹಾ. ಹಾ. ಹಾ.
ಯಾಕಂದ್ರೆ ನಾನು ನೋಡ್ರಿ, ಯಾರ್ದು ಗುಡಿ ಯಾವುದೇ ವಿಷಯಕ್ಕೆ ರಾಜಿ ಆಗುವಂಥ ಮನುಷ್ಯ ಇಲ್ಲ.
ಆಯ್ತು ಸರ್, ಓಕೆ. ಈಗ ನಾನೇ ನಿಮ್ಗೊಂದು ಕ್ವಶನ್ ಹಾಕ್ತೀನಿ.
ಹ್ಞೂ ಹ್ಞೂ
2028ಕ್ಕೆ ಓಕೆ, ಈಗ ನೀವು ಒಂದ್ ಕಡೆ ಹುಂದ್ರಿ ಅವರು, ಒಂದ್ ಕಡೆ ನೀವು, ನೀವಿಬ್ರು ಒಂದಾದ್ರೆ ಒಂದ್ ರೀತಿ ಏನೋ ಫೈಟ್ ಕೊಡ್ಬೋದು ಸರ್.
ಹ್ಞೂ
ಹಾಗಾಗಿ ನಿಮ್ಮಲ್ಲೇ ಈ ರೀತಿ ಇದ್ದಾಗ ಯಾವ ರೀತಿ ನೀವು ಸೋಲ್ಸೋದಕ್ಕೆ ಸಾಧ್ಯ ಅಂತ?
ಹ್ಞೂ ಇಲ್ಲ, ಇನ್ನ ಇಲ್ಲ ನೋಡ್ರಿ, ಅವ್ರಂತರೂ ನಾ ಈಗಲೂ ಹೇಳ್ತಾ ಇದ್ದೀನಿ, 2028ಕ್ಕೆ 100% ಅವ್ರನ್ನ ಬಾಜಿ ಮಾಡೇ ಮಾಡ್ತಾರೆ ಕ್ಷೇತ್ರ ಜನ. ನಾವು ಅದಕ್ಕೆ 100ಕ್ಕೆ 100 ನಾವು ಪ್ರಯತ್ನ ಮಾಡ್ತೀವಿ, ಮಾಡೇ ಮಾಡ್ತೀವಿ. ನಾ ನಿಮ್ಗೆ ಹೇಳತ್ತೀನಿ, ಇದು ಎರಡನೇನಾತಿರಲ್ಲ, BJP JDS ಕಡೆ NDA ಅಂತೂ ಅಲಯನ್ಸ್ ಇದೆ ನಮ್ಮದು.
ಹಾ. ಹಾ. ಓಕೆ.
NDA alliance ಇದೆ. ಏನು ಹೈಕಮಾಂಡ್ ತೀರ್ಮಾನ ಮಾಡುತ್ತಲ್ಲ ಅದ್ರ ಮ್ಯಾಗ ನಮ್ಮ ಮುಂದಿನ ಕೆಲಸ ಮಾಡೇ ಮಾಡ್ತೀವಿ ನಾವು, ಬಿಡೋಲ್ಲ.
ಹಾ. ಅಲ್ಲ, ಆಯ್ತು ಸರ್, ಓಕೆ. ಈಗ ನೀವು ಒಟ್ಟು ಮಾಜಿ ಮಾಡ್ತೀರಾ, ಈಗ ನೀವು ಏನ್ ಬಿಜೆಪಿ ಜೊತೆಗಿದ್ದೀರೋ ಅಥವಾ ಏನೋ JDS ಜೊತೆಗಿದ್ದೀರೋ ಅಥವಾ ಬಿಜೆಪಿ
ಈಗ ಪ್ರಸ್ತುತವಾಗಿ ನಾನು JDS ಇದ್ದೀನಿ,
JDS?
100% JDS ಇದ್ದೀನಿ.
ಹಾ.
ಯಾಕಂದರೆ ನಾನು ಮುಂದಿನ ದಿನಮಾನದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯ ನಾಯಕರು ಅವ್ರೇನು ನಿರ್ಧಾರ ಮಾಡ್ತಾರೆ, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಎಲ್ಲರೂ BJP ಅವರು ಏನು ಎಲ್ಲರೂ ಸೇರ್ಕೊಂಡು ನಿರ್ಧಾರ ಮಾಡ್ತಾರೆ, ಅದ್ರ ಮೇಲೆ ಅದು ಟಿಕೆಟ್ ಫೈನಲ್ ಆಗ್ತದೆ.
ಹಾ. ಹಾ. ಹಾ.
ಆದ ತಕ್ಷಣ ಅದು ನಾವು ಹೋರಾಟವನ್ನು ಮಾಡ್ತೇವೆ.
ಓಹ್.
ಅದಕ್ಕಿಂತ ಬಿಫೋರ್ ಆಗಿ ನಮ್ಮ ಕ್ಷೇತ್ರದಲ್ಲಿರುವಂಥ ಸಮಸ್ಯೆಗಳೇನೆಂದಾವ ಅದನ್ನೆಲ್ಲ ನಾನು ನಿನ್ನೆ ತಿಳಿಸಿ ಹೇಳಿದ್ದೇನೆ ರೀ ಅಷ್ಟೇ.
ಹಾ. ಹಾ ಹಾ ಹಾ. ಅಲ್ಲ, ಈಗ ಒಂದ್ ವೇಳೆ ಅಲಯನ್ಸ್ ಆದ್ರೆ ನಿಮ್ಗೂ ಏನಾದ್ರು ಈ ಕಡೆ JDSಗೆ ಸಂಬಂಧಿಸಿದ ಟಿಕೆಟ್ ಸಿಗ್ಬೋದು ಇಲ್ಲಿ.
ಅಂತ ಹೇಳ್ಬಿಟ್ಟು ನಿಮ್ದು ಏನು ಕಾನ್ಫಿಡೆಂಟ್?
ಇಲ್ಲ, ಹಂಗಿಲ್ಲ ನೋಡ್ರಿ, ನಾವು ಯಾವ ರೀತಿ ಮಾಜಿ ಮಾಡ್ತೀವಿ ಅನ್ನೋಕ್ಕಿಂತ ಮುಂಚಿತವಾಗಿ ನಮ್ಮದೇ ಆದಂಥ ಒಂದು ಯೋಜನೆ ಇದ್ದಿರ್ತದೆ.
ಹಾ ಹಾ ಹಾ
ಆ ಯೋಜನೆ ಹಾಕೊಂಡೆ ನಾವು ಹೇಳ್ತಾ ಇದೀವಿ ಮಾಜಿ ಮಾಡ್ತೀವಿ ಅಂತೇಳಿ. ಅದನ್ನೆಲ್ಲ ನಾವು ರಿವೀಲ್ ಮಾಡೋಕ್ಕಾಗಲ್ಲ.
ಅಲ್ಲ, ರಿವೀಲ್ ಅಂದ್ರೆ ಯಾಕೆ ಗೊತ್ತಾ ಸರ್, ಈಗ ನೀವೀಗ NDA ಮೈತ್ರಿ ಇದೆ, ಬಿಜೆಪಿ ಮತ್ತೆ JDS ಮೈತ್ರಿ ಇದೆ ಅಂತ ತಿಳ್ಕೊಳ್ಳಿ.
ಹ್ಞೂ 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 ಹ್ಞೂ
ಈಗ ಒಂದ್ ವೇಳೆ ನಿಮ್ಮ ಬಿಜೆಪಿ ಮತ್ತೆ JDS ಮೈತ್ರಿಯಾಗಿ 2028ಕ್ಕೆ ಧುಮುಕಿದ್ರೆ ನಿಮ್ಗೆ ಟಿಕೆಟ್ ಸಿಗ್ಬೋದು ಅಂತ ಕಾನ್ಫಿಡೆಂಟ್ ಇದೆಯಾ ಅಂತ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ.
ಹ್ಞೂ ಇಲ್ಲ, ಕಾನ್ಫಿಡೆಂಟ್ ಅನ್ನೋಕ್ಕಿಂತ ಮುಂಚಿತವಾಗಿ ಈಗ ಯಾರಿಗೋ, ಈಗ ಯಾರು ಅದಾರಲ್ಲ, ಲೈಕ್ NDAದಲ್ಲಿ ಯಾರಿಗೋ ಟಿಕೆಟ್ ಅಂತ ಇನ್ನೂ ಮಟ್ಟ ಯಾರಿಗೂ ಅನೌನ್ಸ್ ಆಗಿಲ್ಲ.
ಹಾ ಓಕೆ. ಅಲ್ಲ, ಒಂದ್ ವೇಳೆ ಯಾಕಪ್ಪ ಅಂತಂದ್ರೆ ಹಿಂದೆ ಹಾ ಓಕೆ, ನಿಮ್ಗೆ ನಿಮ್ಮ JDS ಪಕ್ಷದಿಂದನೇ ಸಿಗ್ಬೋದು ಅಂತ ಹೇಳ್ಬಿಟ್ಟು ನೀವು ಬೇಡಿಕೆ ಇಡ್ತೀರಾ?
ಅನೌನ್ಸ್ ಆಗಿಲ್ಲ ಅಂದ ತಕ್ಷಣ ಅದಕ್ಕೆ ಯಾರೋ ಇಲ್ಲ. ನಾನು ಒಬ್ಬ ಆಕಾಂಕ್ಷಿ. ಹಾಂ, ನಾನು ಆಕಾಂಕ್ಷಿ. ನಾನಾದ್ರೂ 100% ನಾ 2028ಕ್ಕೆ ನಾ ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತೇಳಿ ನಾನು ಹೈಕಮಾಂಡ್ ಮುಂದೆ ಬೇಡಿಕೆ ಇಟ್ಟೇ ಇಡ್ತೀನಿ. ಆಮೇಲೆ ನಮ್ಮ ಜನನೂ ಇದಾರಲ್ಲ, ನೀವು ಮಾಡಲೇಬೇಕು, ನಾವು ಇದೇವಿ ಅಂತೇಳಿ ಹೇಳ್ತಾ ಇರ್ತೀನಿ.
ಅಲ್ಲ, ಏನು ಬಿಜೆಪಿ, ಅಲ್ಲ ಬಿಜೆಪಿಗೆ ನೀವು ಸೇರ್ಪಡೆ ಆಗಲ್ಲ, JDS ಗೆ ಇರ್ತೀರಾ?
ಇಲ್ಲ, ಹಾಗೇ ಇಲ್ಲ. ಮುಂದೆ ಯಾವ ರೀತಿಯಾಗಿ ಇರ್ತೈತಿ, ಈಗ ಪ್ರಸ್ತುತವಾಗಿ ನಾನಂತೂ JDS ಇದ್ದೀನಿ. ಆ JDS ಬಗ್ಗೆ ಮಾತನ್ನು ಮಾತಾಡೋದು ಮುಂದೆ ಏನು ಸಮಯ ಸಂದರ್ಭ ಬಂದಾಗ ಮುಂದಿನ ತೀರ್ಮಾನ.
ಹಾ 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 ಈಗ ಒಟ್ಟಾರೆ ಏನಪ್ಪಾ ಅಂತಂದ್ರೆ, ಅಲ್ಲ ಯಾಕೆ ಗೊತ್ತಾ, JDS ಬಿಜೆಪಿನೇ ಒಂದ್ ರೀತಿ ಮೈತ್ರಿ ಆದಾಗ ಒಂದ್ ರೀತಿ ಫೈಟ್ ಕೊಡಕ್ ಸಾಧ್ಯ.
ಹ್ಞೂ
ಈಗ ನಿಮ್ಮಲ್ಲೇ ಸಾಕಷ್ಟು ಭಿನ್ನಾಭಿಪ್ರಾಯ ಇದಾವೆ.
ಹ್ಞೂ
ಹಾಗಾಗಿ ವಿಶೇಷವಾಗಿ ಯಮಕನಮರಡಿಯಲ್ಲಿ ಬಿಜೆಪಿ ಏನು ಹಿಂದೆ ಸ್ಪರ್ಧೆ ಮಾಡಿರ್ತಕ್ಕಂಥ ಹುಂದ್ರಿ ಅವರು ಮತ್ತೆ ನಿಮ್ ನಡುವೆನೆ ಸಾಕಷ್ಟು ಭಿನ್ನಾಭಿಪ್ರಾಯ ಇದಾವೆ. ಮತ್ತೆ ಏನಾದ್ರು ಕೂಡಿದೀರಾ ಅಂತ ಹೇಳ್ಬಿಟ್ಟು ನಾನ್ ನಿಮ್ಗೆ ಕೇಳ್ತಾ ಇದ್ದೀನಿ.
ಹ್ಞೂ ಇಲ್ಲ, ಹಾಗೇನಿಲ್ಲ. ಅದು ದೊಡ್ಡವ್ರು ನಿರ್ಧಾರ ಮಾಡ್ತಾರೆ ನೋಡ್ರಿ.
ಹಾ ಹಾ
ನಾನು ಅದೇನಿಲ್ಲ, ನಾನು ಕೆಲಸ ಮಾಡುವಾಗ BJP ಅಂತ ನೋಡಲ್ಲ, JDS ಅಂತ ನೋಡಲ್ಲ. ನಾನು ಸಾಮಾನ್ಯ ಕಾರ್ಯಕರ್ತರು ಏನು ಬೇಕಾದ ಕೆಲಸ ತಂದು ಪೊಲೀಸ್ ಸ್ಟೇಷನ್ ತರ್ಬೋದು ಅಥವಾ ಗ್ರಾಮ ಪಂಚಾಯತಿ ತರ್ಬೋದು ಅಥವಾ ಇನ್ನು ಉಳಿದ ಯಾವುದೇ ಇಲಾಖೆ ತಂದ್ರೂ ನಾನು ಮುಂದೆ ನಿಂತು ಫೋನ್ ಮಾಡಿ ಅವ್ರು ಕೆಲಸ ಮಾಡಿಸ್ಕೊಡುವಂಥ ಕೆಲಸನ ಮಾಡ್ತೀನಿ.
ಹಾ ಹಾ ಓಕೆ.
ಆಮೇಲೆ ಮುಂದೆ ಏನು ಹೈಕಮಾಂಡ್ದವ್ರು ನಿರ್ಧಾರ ಮಾಡ್ತಾರಲ್ರಿ, ಯಾರಿಗೆ ಟಿಕೆಟು ಏನು ಎಂತ ಯಾರು ಗೆಲ್ಲಬಹುದು, ಜನ ಹೇಳ್ತಾರೆ ಅವ್ರಿಗೆ ಯಾರು ಕೊಟ್ಟರೆ ಯಾರು ಗೆಲ್ತಾರೆ ಅಂತೇಳಿ, ಅದ್ರ ಮ್ಯಾಗ ಅವ್ರು ನಿರ್ಧಾರವನ್ನು ಮಾಡ್ಕೋತಾರೆ.
ಹಾ ಅಲ್ಲ ಅಲ್ಲ, ಈಗ ನೀವು ಬಸವರಾಜ್ ಹುಂದ್ರಿ ಅವರು ಇಬ್ರು ಮಾತಾಡಿದೀರಾ? ಈಗ ಚೆನ್ನಾಗಿದ್ದೀರಾ?
ನೋಡ್ರಿ, ಆ ಮಾತಾಡೋದು ಅದು ಇದು ಇನ್ನೂ ಏನೂ ಇಲ್ಲ.
ಹಾ,
ನನ್ನ ಕೆಲಸ ಏನ, ನನ್ನ ಕ್ಷೇತ್ರದಲ್ಲಿರುವ ಜನರ
ಮತ್ತೆ ಯಾವ ರೀತಿ ಸರ್, ಈಗ ನಾನೊಬ್ಬ ಇದ್ ಕೇಳ್ತಾ ಇದ್ದೀನಿ, ಈಗ ಮೊದ್ಲೇ ಇಬ್ರು ಫೈಟ್ ಇದ್ರೆ ಏನೋ ಫೈಟ್ ಕೊಡಕ್ಕೆ, ಈಗ ನೀವ್ ಒಂದ್ ಕಡೆ ನೀವು ಸ್ಪರ್ಧೆ ಮಾಡ್ತೀನಿ ಅಂತಾರೆ.
ಹ್ಞೂ ಹ್ಞೂ ಅಲ್ಲಲ್ಲ, ಇದು ವ್ಯಕ್ತಿಗತ ಅಲ್ಲ, ಪಕ್ಷದ ಮೇಲೆ ಹೋಗ್ತದೆ.
ಹಾ,
ಪಕ್ಷ ಆಮೇಲೆ ಏನು ನಿರ್ಧಾರ ತಗೋತೈತೆ ಅದನ್ನು ಮಾಡಕ್ಕೆ ಬರ್ತೈತೆ ಅಷ್ಟೇ.
ಅಲ್ಲ, ಈಗ ನೀವು ಪಕ್ಷದಿಂದ ಟಿಕೆಟ್ ಕೊಡದಿದ್ದಕ್ಕೆ ತಾವು ಪಕ್ಷದ ವಿರುದ್ಧವಾಗಿ ಬಂಡೆ ಎದ್ದಿದ್ರಿ, ಓಕೆ. ಆನಂತರ ಅಲಯನ್ಸ್ ಆಯ್ತು, ಓಕೆ, ಬಿಜೆಪಿ ಮೈತ್ರಿ.
ಹ್ಞೂ
ಹಾ, ಈ ರೀತಿ ಇದ್ದಾಗ ಯಾವ ರೀತಿ ಸಾಧ್ಯ ನೀವು ಮಾಜಿ ಮಾಡ್ಲಿಕ್ಕೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಅಂತ ಹೇಳ್ಬಿಟ್ಟು ನನ್ನ ಪ್ರಶ್ನೆ.
ಇಲ್ಲ, ಅದು ಮಾಜಿ ಮಾಡೋದು ಇನ್ನೂ 2.5 ವರ್ಷ ಇದೆ.
ಹಾ, ಅಲ್ಲ, ಓಟ್ಗಳು ಡಿವೈಡ್ ಆಗ್ತಾವಲ್ಲ ಸರ್, ಈಗ ನೀವು ಒಂದ್ ಕಡೆ ಸ್ಪರ್ಧೆ ಮಾಡ್ತೀರಾ?
ಹಾಂ, ಅಲ್ಲ, ಆ ಓಟ್ಗಳನ್ನ ಯಾವ ರೀತಿ ಒಂದುಗೂಡಿಸೋದು ಅಂದ್ರೆ ನಮ್ಮ ನಾಯಕರೆಲ್ಲ ಅದನ್ನು ಮಾಡ್ತಾರೆ, ನಾವು ಮಾಡ್ತೀವಿ.
ಹಾ, ಒಟ್ಟಾರೆ ನೀವು ಬಿಜೆಪಿ ಅಲಯನ್ಸ್ ಇಂದ ಸ್ಪರ್ಧೆ ಮಾಡ್ತೀರಾ,
NDA NDA NDA.
NDA.
ಹಾಂ,
ಒಂದ್ ವೇಳೆ ನಿಮ್ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಸರ್?
ನೋಡ್ರಿ, ಜನ ನಿರ್ಧಾರ ಮಾಡ್ತಾರೆ, ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಈಗ ಯಾಕೆ ನಾವು ನೀವು ನಿರ್ಧಾರ ಮಾಡೋದು ಟಿಕೆಟ್?
ಹಂಗಲ್ಲ ಸರ್, ಈಗ ನೋಡ್ರಿ, ಯಾವ್ದಕ್ಕೆ ಆಗ್ಲಿ ಒಂದು
ಅಲ್ಲ, 2.5 ವರ್ಷ ಐತಿ, ಅಲ್ಲಲ್ಲ, 2.5 ವರ್ಷ ಐತಿ. ಆ 2.5 ವರ್ಷದಾಗ ನಾವು ಇನ್ನೂ ಬಹಳಷ್ಟು ಕೆಲಸ ಮಾಡೋದೈತಿ, ಜನ ಸಂಘಟನೆ ಮಾಡ್ಬೇಕಾಗೈತಿ.
ಹಾ ಹಾ ಅಲ್ಲ, ಒಟ್ಟಾರೆ ನೀವಂತೂ
ಸೊ ಅದನ್ನೆಲ್ಲ ನಾವು ಮಾಡ್ತೀವಲ್ರಿ. ಮಾಡಿದ ತಕ್ಷಣ ಅದು ಜನಕ್ಕೆ ಗೊತ್ತಾಗ್ತೈತಲ್ಲ ಏನಾಗ್ತದೆ, ಗ್ರೌಂಡ್ ರಿಪೋರ್ಟ್ ಏನೈತಿ ಅಂತ ಗೊತ್ತಾಗ್ತೈತಲ್ಲ. ಹೋದ ಸಲ
ಅಲ್ಲ, ನೀವಂತೂ ಹಾ, ಹೇಳಿ ಸರ್.
2023ಕ್ಕೆ ಟಿಕೆಟ್ ಕೊಟ್ಟಿದ್ರೆ 100ಕ್ಕೆ 100 ಮಾಜಿ ಆಗ್ತಿದ್ರಿ.
ಹಾ,
100ಕ್ಕೆ 100 ಹೇಳ್ತೀನಿ ನಾ, 100ಕ್ಕೆ 100.
ಮತ್ತೆ ಅಷ್ಟೆಲ್ಲ ದುಡಿದ್ರೆ ಯಾಕೆ ಕೊಡ್ಲಿಲ್ಲ ಸರ್ ನಿಮ್ಗೆ?
ಅದೇ ಅದ್ರಾಗೇನು ಸಂಶಯನೇ ಇಲ್ಲ. ಅದೇನೋ ಆ ಕಡೆ ಈ ಕಡೆ ಮಾಡಿ ಕುತಂತ್ರದಿಂದ ನನ್ನ ಟಿಕೆಟ್ ತಪ್ಪಿತು. ಅದು ಆಮೇಲೆ ನಮಗೂ ಅದು ಇದಾಗೋದಿಲ್ಲ, ಗೊತ್ತಾಗಲಿಲ್ಲ ಯಾವ ರೀತಿ ತಪ್ಪಿತು ಅಂತ.
ಹಾ ಹ್ಮ್
ಆಮೇಲೆ ಗೊತ್ತಾಯ್ತು ಏನೇನು ಅಂತೇಳಿ. ಬಹಳಷ್ಟು ಜನ ನಮಗೆ ಹೇಳಿದ್ರು ಈ ರೀತಿ ಆಯಿತು, ಈ ರೀತಿ ಆಯಿತು ಅಂತ. ಅದು ಹೋದ ಬಳಿಕ ಏನು ಮಾಡೋಕೆ ಬರಲ್ಲ.
ಹಾ
ಆದರೆ 2028ಕ್ಕೆ 100ಕ್ಕೆ 100 ನಾವೆಲ್ಲರೂ ಸೇರಿಕೊಂಡು ಅವ್ರನ್ನ ಮಾಜಿ ಮಾಡ್ತೀವಿ ಅಂತ ಹೇಳಿ ಹೇಳಿದಲ್ಲ ನಿಮಗೆ. ಮತ್ತು ಅದು ಹೇಳಿಕೆ ಆಲ್ವೇಸ್ ಬದ್ದಿದ್ದೀನಿ.
ಅಲ್ಲ ಅಲ್ಲ, ಟಿಕೆಟ್ ಸಿಕ್ಕೇ ಸಿಗುತ್ತೆ ನಿಮ್ಗೆ.
ಅಲ್ಲ, ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನೋಕ್ಕಿಂತ ಮೊದಲು
ಅಲ್ಲ, ನೀವು ಅವಾಗ ಹೇಳಿದ್ರಲ್ಲ ಸರ್, ಮತ್ತೆ ಸ್ಪರ್ಧೆ ಮಾಡೇ ಮಾಡ್ತೀನಿ, ನಾನು ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳಿದೀರಾ.
ಅಲ್ಲ, ಸ್ಪರ್ಧೆ ಮಾಡೋದು ಖಚಿತ ಅಂತ ನಾನೇನು ಹೇಳಿದ್ದೀನಿ, ಹೈಕಮಾಂಡ್ ನಿರ್ಧಾರ ಮಾಡ್ತೈತೆ ಅಂತ ಹೇಳಿದ್ದೀನಿ.
ಹಾ, ಅಲ್ಲ, ಈಗ ಹೇಳಿದ್ರಲ್ಲ ಸರ್, ನೀವು ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತ ಹೇಳಿದೀರಾ.
ಅಲ್ಲ, ಇನ್ನೊಂದ್ಸಲ ತೆಗೆದು ನೋಡ್ರಿ, ಹೈಕಮಾಂಡ್ ನಿರ್ಧಾರ ಮಾಡ್ತೈತಿ, ಯಾರಿಗೆ ಕೊಡಬೇಕು, ಏನು ಮಾಡಬೇಕು, ಜನ ಹೇಳ್ತಾರೆ ಇವ್ರಿಗೆ ಕೊಟ್ರೆ ಗೆಲ್ತೈತೆ ಅಂತೇಳಿ.
ಹಾ ಹಾ
ಅವ್ರು ಯಾರಿಗೆ ಕೊಟ್ರೆ ಗೆಲ್ತೈತೆ ಅನ್ನೋದು ಅವ್ರಿಗೆ ಗೊತ್ತಾಗ್ತೈತಿ.
ಓಕೆ ಓಕೆ
ಅಲ್ಲಿ ಕುತಂತ್ರ ನಡೆದೇ ಹೋದ್ರೆ ಏನು ಬೇಕಾದಾಗ್ತೈತಿ.
ಹ್ಮ್
ಕುತಂತ್ರ ನಡೆದ್ರೆ ನಾವ ನೀವ ಏನು ಮಾಡೋರ್ದು?
ಹಾ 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 ಹಂಗಾರೆ ಇದು ಕುತಂತ್ರ, ನಿಮ್ ಬಗ್ಗೆ ಕುತಂತ್ರ ಆಗಿದೆ 2023ರಾಗೆ ನಿಮ್ ಟಿಕೆಟ್ ತಪ್ಪಲಿಕ್ಕೆ.
ಅದು ಒಂದು ಐತಲ್ಲ. ಭಾಳಷ್ಟು ಭಾಳಷ್ಟಾಗಿದೆ, ಎಳೆ ಎಳೆಯಾಗಿ ಬಿಚ್ಚಿಡ್ಬೋದು ಯಾವ ರೀತಿ ಆಗೈತೆ ಅಂತ.
ಏನೇನ್ ಕುತಂತ್ರ ಆಗಿತ್ತು ಸರ್ ತಮ್ಗೆ?
ಇಲ್ಲ ಸಲ್ಲದ ಆರೋಪಗಳು ರೀ, ಇಲ್ಲ ಸಲ್ಲದ ಆರೋಪಗಳು.
ಹಾ, ಅಲ್ಲ, ಮಾರುತಿಗೆ ಅಷ್ಟಿಗೆ ಒಂಥರ ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತರಿದ್ರು, ಓಕೆ, 3 ಸಲ ಸ್ಪರ್ಧೆ ಮಾಡಿದ್ರು, ಆದ್ರೂ ಸಹ ಟಿಕೆಟ್ ತಪ್ಪಿದ್ದು ಯಾಕೆ ಯಾಕೆ ಅಂತ ತಾವು ಅವಾಗಿಂದ ಬಾಯ ಬಿಟ್ಟಿರ್ಲಿಲ್ಲ.
ಅದೇ ರೀ, 2000 ನೋಡ್ರಿ, ನಾನು ಹೇಳ್ತೀನಿ ಕೇಳ್ರಿ. 2018ರಲ್ಲಿ 1400 ಮತಗಳಿಂದ ಸೋತಿದ್ನ.
ಹಾ, ಓಕೆ ಓಕೆ
ಅವಾಗಿಂದ ಬೇಕಾದಷ್ಟು ಕೆಲಸ ಮಾಡಿದ್ನಿ ಕ್ಷೇತ್ರದಲ್ಲಿ.
ಹಾ
ಪಕ್ಷವನ್ನು ನಮ್ಮ ಎಲ್ಲ ಕಾರ್ಯಕರ್ತರ ಜೊತೆ, ನಾಯಕರ ಜೊತೆ ಸೇರಿಕೊಂಡು ಸಂಘಟನೆ ಮಾಡಿದ್ನಿ.
ಹಾ
ಎಲ್ಲ ಜನರು ಅಂತಿದ್ರು ಈ ಸಲ ನಾವೆಲ್ಲರೂ ಕೂಡಿ BJPಯ ಒಂದು ಬಾವುಟವನ್ನು ಯಮಕನಮರಡಿ ಮತಕ್ಷೇತ್ರದಲ್ಲಿ ಹಾರಿಸೇ ಹಾರಿಸ್ತೀವಿ ಅಂತೇಳಿ.
ಹಾ
ಆದರೆ ಹಿನ್ನಡೆಯಾಗಿ ಏನೇನೋ ಏನೇನೋ ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡು ಹೋದರು ಬಹಳಷ್ಟು ಜನ. ಸುಳ್ಳು ಸುದ್ದಿ ಅವು ಕೊನೆಗೆ ನೋಡ್ರಿ ಈಗೇನಾಯಿತು, ಒಂದು ಹೇಳ್ತೀನಿ ಕೇಳ್ರಿ ಇಲ್ಲಿ.
ಹಾ ಯಾರು ಬಹಳಷ್ಟು ಜನ ಅಂದ್ರೆ ಯಾರು ಸರ್? ಹಾ ಹಾ
2014ಕ್ಕೆ ನಾನು, ಸಾರಿ 18ಕ್ಕೆ ನಾನು ಒಂದು 2 ದಿನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ ಅಂತೇಳಿ ಕೆಲವೊಂದು ಜನ ಹೇಳಿದರು, ಆಯಿತಾ.
ಹಾ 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 ಹಾ
ನಾನು 2018ರ ಚುನಾವಣೆ ದಿನ ಇಲ್ಲೇ ಮೇಲೆ ಬರಮನಟ್ಟಿ ಅಂತ ಊರು ಬರ್ತದೆ.
ಹಾ
ಆ ಊರಿನಲ್ಲಿ ಶಾಹಿ ಹಚ್ಚಿದ್ರು ಮಷಿನ್ಗೆ ಶಾಹಿ.
ಹಾ ಹಾ
ಆ ಶಾಹಿ ಹಚ್ಚಿದ್ದ ಮಷಿನ್ಗೆ ಶಾಹಿ ಹಚ್ಚಿದ್ದನ್ನು ನಾನು ಸ್ವತಃ ಹೋಗಿ ಅದನ್ನು ಕಂಪ್ಲೇಂಟ್ ಕೊಟ್ಟಂಥ ವ್ಯಕ್ತಿ ನಾನು.
ಹಾ ಹಾ
ಸೊ ಇಲ್ಲ ಸಲ್ಲದ ಆರೋಪಗಳು ಮಾಡೋರ್ಗೆ ನಾವು ಏನು ಹೇಳಕ್ಕೆ ಬರ್ತದೆ ಹೇಳ್ರಿ? ಅಪಪ್ರಚಾರ ಮಾಡೋರ್ಗೆ ನಾವು ಏನು ಹೇಳಕ್ಕೆ ಬರ್ತದೆ?
ಅಲ್ಲ, ಈಗ ಹೋದ್ ಸಲ 2018ರಲ್ಲಿ ಸತೀಶ್ ಜಾರಕಿಹೊಳಿ ಅವ್ರನ್ನ, ಸಾರಿ, 2023ರಲ್ಲಿ ಸೋಲ್ಸ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಹಿಂದೂ ಸಮಾವೇಶ ಮಾಡ್ತೀರಾ, ಮತ್ತೆ ಸಾಕಷ್ಟು ಒಂದ್ ರೀತಿ ಯತ್ನಾಳ್ ಅಂತಕ್ಕಂತ ಹಿಂದೂ ಸಾಕಷ್ಟು ಕರ್ಕೊ ಬರ್ತೀರಾ. ಇಂಥ ಇಷ್ಟೆಲ್ಲ ಆಯೋಜನೆ ಮಾಡಿದ್ರು ಸಹ ಟಿಕೆಟ್ ತಪ್ಪಿದ್ದು ಯಾಕೆ ಮಾರುತಿ ಅಷ್ಟಗಿಗೆ ಅಂತ?
ಅದೇ ರೀ, ಅದೇ ನಾನು ಹೇಳ್ತೀನಿ, 2023ಕ್ಕೆ ಮಾರುತಿ ಅಷ್ಟಗಿ ಟಿಕೆಟ್ ಕೊಟ್ಟಿದ್ರೆ ಸತೀಶ್ ಜಾರಕಿಹೊಳಿ ಅವರು ಅಂದೇ ಮಾಜಿ ಆಗ್ತಿದ್ರು.
ಹಾ ಹಾ
ಮಾಜಿ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಹಿಂದಿನ ಬಹಳಷ್ಟು ಷಡ್ಯಂತ್ರಗಳು ನಡೆದವ. ಆ ಷಡ್ಯಂತ್ರಗಳು ಯಾವ್ಯಾವ ಅಂತೇಳಿ ನೀವು ಬರ್ತಾ ಬರ್ತಾ ಬೇಕಾದ್ರೆ ನೀವು ನಮ್ಮ ಕ್ಷೇತ್ರದಲ್ಲಿ ಬಂದು ಕೇಳ್ಕೊಳ್ರಿ, ಎಲ್ಲ ಗೊತ್ತಾಗ್ತದೆ.
ಹಾ ಹಂಗಾರೆ 2028ಕ್ಕೆ ಒಂದ್ ವೇಳೆ ಇದೇ ರೀತಿ ಕುತಂತ್ರ ನಡೆದ್ರೆ ಏನಾರು ಯಾವ ರೀತಿ ಮತ್ತೆ ನೀವು ಮಾಜಿ ಮಾಡ್ಲಿಕ್ಕೆ ಸಾಧ್ಯ ಸತೀಶ್ ಜಾರಕಿಹೊಳಿ ಅವರು?
ಇಲ್ಲ, ಅವಾಗ ನೋಡ್ರಿ, ನಮ್ಮ ನಮ್ಮಲ್ಲಿಯ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಎಲ್ಲರೂ ಒಂದಾಗಿ ಹೋರಾಡಿ ಮಾಡುವಂಥ ಕೆಲಸ ಮಾಡ್ತೀವಿ.
ಹೌದಾ?
ಹಾಂ, ಹೌದು,
ಹ್ಮ್ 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 ಒಟ್ಟಾರೆ ಏನಪ್ಪಾ ಅಂತಂದ್ರೆ ಹಂಗಾರೆ ನೀವು ಹುಂದ್ರಿ ಒಂದಾಗ್ಬೋದು.
100ಕ್ಕೆ 100. ಅಲ್ಲ, ಅದು ದೊಡ್ಡವ್ರ ಮ್ಯಾಗ ಬಿಟ್ಟಿದ್ದು.
ಹಾ, ನೀವು ಟಿಕೆಟ್ ನಮಗೂ ಟಿಕೆಟ್ ಕೊಡಿ ಅಂತ ಫೈಟ್ ಮಾಡ್ತೀರಾ?
ಒಂದು ಮಾಡೋದು 100ಕ್ಕೆ 100 ನಾವಂತೂ ನೋಡ್ರಿ, ನಾ ಹೇಳಿದ್ದೀನಿ, ನಮ್ಮ ನಮ್ಮಲ್ಲಿದ್ದಂಥ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಕ್ಷೇತ್ರದ ಜನತೆಗೆ ಒಂದು ಸಲ ಅಧಿಕಾರ ಕೊಡಿಸುವಂಥ ಕೆಲಸವನ್ನು ಮಾಡ್ತೀವಿ.
ಹಾ, ಹೌದಾ? ಹಾ ಹಾ.
ನಮ್ಮ ಪರವಾಗಿ ನಮ್ಮ ಕ್ಷೇತ್ರದ ಜನತೆ, ನಮ್ಮ ಕಾರ್ಯಕರ್ತರಿಗೆ ಒಂದು ಸಲ ಅಧಿಕಾರ ಏನು ಅನ್ನೋದನ್ನು ನಾವು ಅವರಿಗೆ ಕೊಡ್ತೀವಿ ಅನ್ನೋದು ಈ ಮೂಲಕ ಹೇಳಕ್ಕೆ ಇಷ್ಟ.
ಒಂದ್ ವೇಳೆ ಕುತಂತ್ರ ಇದ್ ನಡೆದ್ರೆ ಮತ್ತೆ?
ಅಲ್ಲ, ಅವಾಗ ನೋಡೋಣಂತ ಅದನ್ನ ಈಗ ಮಾತಾಡಿ ಏನಿಲ್ಲ, ಯಾಕಂದ್ರೆ ಇನ್ನೂ ಕೂಸ ಹುಟ್ಟಿಲ್ಲ, ಕುಲಾಯಿ ಹೊಲ್ಸಕ್ಕೆ ಹೋದಂಗೆ ಆಗ್ತತೆ ಕುತಂತ್ರ ಅದು ಅಂದ್ರೆ.
ಅಲ್ಲ, ಕೂಸೆ ಹುಟ್ಟಿಲ್ಲ ಅಂತಂದ್ರೆ ನೀವು ಇವಾಗ 2028 ಮಾಜಿ ಮಾಡ್ತೀವಿ ಅಂತ ನೀವು ಹೇಳಿಕೆ ಕೊಟ್ಟಿರೋದು ಸರ್.
ಅಲ್ಲ, ನಮ್ದು ಆ ಕೆಲಸ ನಡೀತಾ ಇದೆ ಅಲ್ಲ, ಈಗ ನಡೀತಾ ಇದೆ, ಆ ಪ್ರೊಸೆಸ್ ಐತಿ ಈಗ.
ಹಾ, ಅಲ್ಲ ನೀವ್ ಇನ್ನ ಅಲ್ಲ ನೀವಿಬ್ರೇ ಒಂದುಗೂಡಿಲ್ವಲ್ಲ, ಇಬ್ರು ಘಟಾನುಘಟಿಗಳು ನೀವು ಮತ್ತೆ ಬಸವರಾಜ್ ಹುಂದ್ರಿ ಅವರು.
ಅಲ್ಲಲ್ಲ, ನಾವು ಘಟಾನುಘಟಿಗಳು ಅನ್ನೋಕ್ಕಿಂತ ಮುಖ್ಯವಾಗಿ ನಮ್ಮ ಕಾರ್ಯಕರ್ತರು ಘಟಾನುಘಟಿಗಳು, ನಮ್ಮ ಕ್ಷೇತ್ರದಲ್ಲಿ ನಿರ್ಣಾಯಕ ಕಾರ್ಯಕರ್ತರು.
ಹಾ ಹಾ, ಅಲ್ಲ ನೀವು ಪಕ್ಷನೇ ಬಿಟ್ಟು ಹೋಗಿದ್ದೀರಲ್ಲ ಸರ್ ಈಗ ನಿಜವಾಗೂ.
ನಾವು ಇದೇವಲ್ರಿ, JDS ಅಲ್ಲಿ ಇದೇವಲ್ಲ.
ಹಾ ಹಾ, ಈಗ JDS ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಾ ನೀವು?
ಅಲ್ಲ, JDS ಅಲ್ಲಿ ಇದೇವಿ, ಯಾ ಪಕ್ಷ ನಮ್ಗೇನ ನಾವೇನು ಅನಾಥಿಲ್ಲ, ನಾವೊಂದು ಪಕ್ಷದಾಗ ಅದೇವಲ್ಲ ಈಗ.
ಹಾ, ಓಕೆ, ಇನ್ನ ಅದೇ ಅದೇ JDS ಇಂದಾನೇ ಟಿಕೆಟ್ ಸಿಗ್ಬೋದು ಅಂತ
ಹಂಗಲ್ಲ, JDS ಇಂದ ಸಿಗ್ತೈತು, BJP ಇಂದ ಸಿಗ್ತೈತು, ಈಗ ನಾ ಏನು ಹೇಳಲ್ಲ. ಆದರೆ 2028ಕ್ಕೆ ನಮ್ಮದು ಪೂರ್ಣವಾಗಿ ತಯಾರಿ ಇರ್ತದೆ.
ಅಲಯನ್ಸ್ ಇಂದ. ಹಾ, ಓಕೆ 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 ಸರ್, ಒಳ್ಳೇದಾಗ್ಲಿ.
ಏನಿಲ್ಲ ಸರ, ನಾನ ಈಗ ಏನೈತಿ ಫುಲ್ ಟೈಮ್ ವರ್ಕರ್ ಸರ್, ಯಾವ ದಗದಿಲ್ಲ, ಭವಿಷ್ಯ ಉದ್ಯೋಗ ಇಲ್ಲ, ಏನೂ ಇಲ್ಲ.
ಹಾ ಹಾ
ನಿರಂತರ ಮುಂಜಾನೆ ಹಿಡಿದ್ರೆ ಸಂಜೆ ಮಟ ರಾಜಕಾರಣ ಬಿಟ್ರೆ ಬೇರೆ ಮಾಡಕ್ಕಿಲ್ಲ. ಎದ್ರ ಸಲುವಾಗಿ 28ಕ್ಕೆ ನಾ MLA ಆಗೇ ಆಗ್ಬೇಕನ್ನೋ ಉದ್ದೇಶದಿಂದ ಕೆಲಸ ಮಾಡೋದಲ್ಲ.
ಹಾ. ಅಲ್ಲ, ಇವಾಗ ಹೇಳಿದ್ರಲ್ಲ ಮತ್ತೆ ಅಷ್ಟಿಗೆ ಅವ್ರು ಕೊಟ್ರು ಸಹ ನಾವೇ ನಾನು ಸ್ವೀಕಾರ ಮಾಡ್ದೆ.
ಅದಲ್ಲ ಸರ್, ನಾನ ಸ್ವೀಕಾರ ಮಾಡೋದಂದ್ರ ಪಾರ್ಟಿ ನನ್ನ ಕೆಲಸ ಮಾಡೋದು ನೋಡೋದಕ್ಕಿಲ್ಲ, ಅಭ್ಯಾಸ ಮಾಡೋದಕ್ಕಿಲ್ಲ.
ಹಾ ಹಾ
ನಾನ ಸರ್ ಪಾರ್ಟಿ ಕೆಲಸ ಮಾಡೀನಿ, ತಳಮಟ್ಟದಿಂದ ಕೆಲಸ ಮಾಡೀನಿ ಅಂತೇಳಿ ನಾನು ಕೆಲಸ ಮಾಡಿ ಕೊಟ್ಟ ಪಾರ್ಟಿ.
ಹಾ. ಅಲ್ಲ, 2023ರಲ್ಲಿ ನಂಗೆ ಕುತಂತ್ರ ಆಗಿದೆ, ಹಾಗಾಗಿ ಟಿಕೆಟ್ ತಪ್ತು
ಅಲ್ಲ ಸರ್, ಬರವಣಿಗೆ ನಾನ ರಾತ್ರಿ ಮಾಡಿಲ್ಲ.
ಅಂತ ಅವ್ರು ಹೇಳಿದಾರೆ ಮಾರುತಿ ಅತ್ತಿಗೆ.
ಹಾ, ಅಲ್ಲ ಅಲ್ಲ ಸರ್, ಅದ್ ಬಿಡ್ರಿ ಸರ್, ನಾವು ಸರ್, ನಾವ ಇನ್ನೊಂದು ಪರ್ಸನ್ ಮಾತಾಡತ್ತಿಲ್ಲ, ನಂದಟ್ಟ ಹೇಳ್ತನು.
2023ರಲ್ಲಿ ನಮ್ಗೆ ಟಿಕೆಟ್ ಸಿಕ್ಕಿತ್ತು, ಟಿಕೆಟ್ ಸಿಗ್ಬೇಕಾಗಿತ್ತು, ಆಗೈತೆ. ಹಾ ಹಾ
ನಾನ ಶಾಸಕನಾಗಬೇಕಂತೇಳಿ ರಾತ್ರಿ ಆಗಲಿ ಒಂದ್ ದಿವಸ ಬಿಡದ ಬ್ಯಾರೆ ಉದ್ಯೋಗ ಇಲ್ಲದ ಬ್ಯಾರೆ ಕೆಲಸಗಳಿಲ್ಲದ ಇದಕ್ಕ ಮೀಸಲಾಗಿ ನಿಂತು ಇದ ಕೆಲಸ ಮಾಡತೇನೆ, ಶಾಸಕನಾಗಬೇಕಂತ ಹೇಳಿ ಈ ದೃಷ್ಟಿಯಿಂದ ಕೆಲಸ ಮಾಡತ್ತೇನೆ.
ಓಕೆ. ಹಾ
ಅದಕ್ಕೆ ನಮ್ಮದ ಏನೈತಿ, ನಮ್ಮದ ಆ ದೃಷ್ಟಿ ಒಳಗ ಏನ್ ಇದಾಗಂಗ್ ನಿಮಗ್ ಹೇಳಿನ ಸರ್.
ಅಲ್ಲ ನೀವು
ನಾನ ಕೆಲಸ ಮಾಡೋದ್ರ ಸಲುವಾಗಿ ಸರ್, ನಾನ ಈ ದಗದ ಪಕ್ಷಿ ಬಿಟ್ಟು ಎಲ್ಲ ಮನಿ ಮಠ ಬಿಟ್ಟು ಅಡ್ಡಾಡತನ ರಾಜಕಾರಣ ಮಾಡತನ ಯಾಕಂದ್ರ ಮನಿ ಸೇವೆ ಮಾಡತನ ಯಾಕಂದ್ರ ನಾನು ಒಂದ್ ಶಾಸಕನಾಗಿರತ್ತೆ ಹೇಳಿ ಮುಂದೊಂದು ಅವಕಾಶ ಸಿಗಲ್ಲ ಅಂತ ಹೇಳಿ ಮಾಡತಾನೆ.
ಮರಗೂರಿನ ಹಾ ಹಾ
ಮತ್ತೆ ಏನಿಲ್ಲ, ಇದ ಇದ ಉದ್ದೇಶ ಸರ್.
ಹಾ ಹಾ ಅಲ್ಲ ಅಲ್ಲ ಸರ್, ಓಕೆ. ಈಗ ನಿಮ್ಗೆ ಒಂದ್ ವೇಳೆ ಅವಕಾಶ ಸಿಗ್ಲಿಲ್ಲ ಅಂದ್ರೆ ಹೆಂಗ್ ಮಾಡ್ತೀರಾ?
ಸರ್ ಸರ್ ಅದು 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 ಸೆಕೆಂಡ್ರಿ ರೀ. ಅವಕಾಶ ಸಿಗ್ಲಿಲ್ಲ ಬಿಡ್ಲಿಲ್ಲ ಅದನ್ನ ಆಮೇಲೆ ನೋಡೋಣ. ಅದನ್ನ ಅವಕಾಶ ಪಾರ್ಟಿ ಕೆಲಸ ಮಾಡಿದಾಗ ಬಿಜೆಪಿ ಆಗಿ ಈಗ ನಿರಂತರವಾಗಿ ನಾವು ಒಬ್ಬನ ಐತಿ ನಮ್ಮ ಕ್ಷೇತ್ರದೊಳಗೆ. ಅಲ್ಲ, ಯಾರ ನಿರಂತರವಾಗಿ ನಮ್ಮ ಕ್ಷೇತ್ರದೊಳಗೆ ಬಿಜೆಪಿಯಿಂದ ಕೆಲಸ ಮಾಡತ್ತಾರೋ ಬಿಜೆಪಿಯಿಂದ ಯಾರು ನಾವು ಬರೋದೇ ಇಲ್ಲಿ ಬಿಜೆಪಿಯಿಂದ.
ನಿರಂತರವಾಗಿ ಹೇಳಿ ಸರ್. ಮತ್ತೆ ಇವರು ಅಷ್ಟಿಗೆ ಅವರು ಅವಾಗ ಹೇಳಿದ್ರಲ್ಲ ಸರ್,
ಅವ್ರ ಪಕ್ಷದಾಗ ಅವ್ರು ಇದ್ದಿರ್ಬೇಕು ಸರ್, ನಮ್ಮ ಪಕ್ಷಕ್ಕೆ ಏನ್ ಸಂಬಂಧ, ಬಿಜೆಪಿಗೆ ಏನ್ ಸಂಬಂಧ ಇಲ್ಲಲ್ಲ.
ಅಷ್ಟಿಗೆಗೂನು ಅಷ್ಟಿಗೆ ಅವ್ರಿಗೂನು ಮತ್ತೆ ನಿಮ್ ಪಕ್ಷಕ್ಕೆ ಏನ್ ಸಂಬಂಧ ಇಲ್ಲ.
ಅವ್ರದ್ದು ಸರ ಅವ್ರ ಪಕ್ಷದ ಅವ್ರ ನಿಮ್ಮ ಅವ್ರದ್ಯಾಗ ನಮ್ಮ ಅದ್ರ ನಮ್ಮ ನಿರಂತರ ಬಿಜೆಪಿ ಪಕ್ಷದೊಳಗ ಅವ್ರದ್ ಪಕ್ಷ ನಿಮ್ಗೆ ಯಾವ್ದು ಗೊತ್ತೈತಿ ನಿಮ್ಗೆ ಗೊತ್ತಿರಲ್ಲ.
ಅವ್ರ ಪಕ್ಷ ಇದು JDS
ಅವ್ರ ಪಕ್ಷ ಅವ್ರ ಕೇಳ್ರಲ್ಲ, ಅವ್ರನ್ನ ಕೇಳ್ರಲ್ಲ ಯಾವ ಪಕ್ಷ ಇರ್ತಾರ ಅವ್ರ.
ಅಲ್ಲ, JDS JDS. ಹಾ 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 ಹಾ
ನಮ್ಮದು ಪಕ್ಷ ಬಿಜೆಪಿ ಪಕ್ಷದೊಳಗ ಮುಖ್ಯ ನಿಂತು ಕೆಲಸ ಮಾಡ್ತಾನ
ಅಲ್ಲ, ಈಗ ನಂಗೊಂದ್ ಸ್ಪಷ್ಟನೆ ಕೊಡಿ ಒಂದ್ರಿ ಅವ್ರೆ.
ಸರ್, ಹೇಳಲ್ಲ.
2023 ಆಯ್ತು ಎಲೆಕ್ಷನ್, ಓಕೆ. ಆ ನಂತರ MP election ಅಲ್ಲಿ ನೀವೆಲ್ಲ ಕೂಡಿ ಇದ್ ಮಾಡಿದ್ರಿ ಅಲಯನ್ಸ್ ಅಂತ ಹೇಳ್ಬಿಟ್ಟು.
ಹೌದು, ನಮ್ಮ ಪಕ್ಷದ ಏನ್ ಜವಾಬ್ದಾರಿ ಕೊಟ್ಟಾರ ಆ ಪ್ರಕಾರ ಕೆಲಸ ಮಾಡಿದ್ವಿ.
ಇಂಥ ಸಂದರ್ಭದಲ್ಲಿ ಓಕೆ ಓಕೆ, ನೀವು ಮಾಡಿದೀರಾ, ಓಕೆ. ಆ ನಂತರ ಈಗ ಏನಾರು ಬಿಜೆಪಿ ಪಕ್ಷಕ್ಕೆ ಬಂದ್ರೆ ನೀವು ಅವ್ರನ್ನ ಇದ್ ಮಾಡ್ಕೋತೀರಾ ಏನು?
ಸರ, ಬಿಜೆಪಿ ಪಕ್ಷಕ್ಕೆ ಹೆಂಗ್ ಬರ್ತಾರೆ? ಅಲಯನ್ಸ್ ಐತಿ ಪಕ್ಷ, ಅವ್ರ ಪಕ್ಷದಾಗ ಇರ್ತಾರ ಅವ್ರ, ನಮ್ಮ ಪಕ್ಷ ಹೆಂಗ್ ಬರ್ತಾರ?
ಹಾ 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 ಹಾ
ಅವ್ರ ಪಕ್ಷದಾಗ ಇದ್ದ ಅವ್ರ ಕೆಲಸ ಮಾಡ್ತಾರ, ನಮ್ಮ ಪಕ್ಷದಾಗ ನಾವ್ ಮಾಡ್ತೀವಿ.
ಹೇಳಕ್ಕಾಗಲ್ಲ.
ಪಕ್ಷ ಅಲಯನ್ಸ್ ಐತಿ ಸರ ಬಿಜೆಪಿ.
ಒಂದ್ ವೇಳೆ ಪಕ್ಷಕ್ಕೆ ಪಕ್ಷ
ಈಗ ಸರ ಇನ್ನೊಂದ್ ಹೇಳ್ತೀನಿ ನಿಮ್ಗೆ ಗೊತ್ತಿರಲ್ಲ, ಉದಾಹರಣೆಗೆ ನಮ್ಮ ಪಾರ್ಟಿ ಬಿಜೆಪಿ ಪಕ್ಷದೊಳಗ ಅಲಯನ್ಸ್ ಇರೋದ್ರಿಂದ ಈ ಪಕ್ಷದವ್ರನ್ನ ಆ ಕಡೆ ಆ ಪಕ್ಷದ ಕಡೆ ಆಗಂಗಿಲ್ಲ.
ಹಾ ಹಾ
ಬೇರೆದಾರ ಅದರ್ ಪರ್ಸನ್ ಇದ್ರೆ ತಗೋಬಹುದು, ನಾವು ಪಕ್ಷಕ್ಕೆ ಸ್ವಾಗತ ಮಾಡ್ಕೋಬಹುದು.
ಹಾ ಹಾ
ಈ ಪಕ್ಷದಾಗ ಇದ್ದಾರ ಅಲಯನ್ಸ್ ಇರೋದ್ರಿಂದ ಮ್ಯಾಲ ಹೈಕಮಾಂಡ್ ನಿರ್ಣಯ ಮಾಡ್ತೈತೆ ಅದು.
ಹಾ ಓಕೆ, ಒಟ್ಟಾರೆ ಈಗ ನೀವು ಯಮಕನಮರಡಿ, ಒಟ್ಟಾರೆ ಕೊನೆ ಪ್ರಶ್ನೆ ಹೇಳ್ಬಿಡಿ. ಯಮಕನಮರಡಿ ವಿಧಾನಸಭಾ ಕ್ಷೇತ್ರಕ್ಕೆ ಸರ್, ಯಮಕನಮರಡಿ ವಿಧಾನಸಭಾ ಕ್ಷೇತ್ರಕ್ಕೆ 2028ಕ್ಕೆ ಬಿಜೆಪಿಯ ಪ್ರಮುಖ ಅಧಿಪತಿ ನೀವೇ.
28ಕ್ಕೆ MLA ನಾನಾ ಸರ್, ಪ್ರಮುಖ ಬಿಜೆಪಿ ಅಧಿಪತಿ ನಾ ಕೆಲಸ ಮಾಡ್ತಾ ಇದ್ದೀನಿ.
ಹಾ
ಅಲ್ಲಿವರೆಗೆ 28ರ ಮಟ್ಟ ಮಾಡ್ತಾ ಇದ್ದೀನಿ.
ಹಾ
28ಕ್ಕೆ ಏನ್ ಜನಾದೇಶ ಏನ್ ಬರ್ತೈತಿ, ಹೈಕಮಾಂಡ್ ಏನ್ ನಿರ್ಣಯ ಮಾಡ್ತೈತಿ, ಆ ಪ್ರಕಾರ ಆಕೈತಿ.
ನೀವು ಟವಲ್ ಹಾಕ್ತೀರಾ ನಂಗೂ ಟಿಕೆಟ್ ಕೊಡಿ ಅಂತ?
ಟವಲ್ ಅಂತ ಹಾಕಲ್ರಿ, ನಾ ಆಲ್ರೆಡಿ ನಿತ್ತದನ್ ಟವಲ್ ಇಲ್ದ ನನ್ನ ನಿತ್ತನ ಈಗ.
ನೀವು ಆಕಾಂಕ್ಷಿನೇ?
ಟವಲ್ ನಾ ಆಲ್ರೆಡಿ ಟವಲ್ ನನ್ನ ಹಿಂದೆ ಇತ್ತ, ಈಗ ಟವಲ್ ಎಲ್ಲಿ ಈಗ ನಾನಾದನ ಈಗ ಮತ್ತೆ ಯಾರ್ದಾರ್ರಿ?
ಹಾ ಯಾರು ಇಲ್ಲ ಲೀಡ್ರು.
ನಮ್ಮ ಪಕ್ಷದಿಂದ ಕೇಳಾಕ ಹೇಳಾಕ ನಾನು ನಮ್ಮ ಕ್ಷೇತ್ರ ಜನರ ಕಷ್ಟ ಸುಖ ನಿತ್ತ ಆರ್ದಾನ ಇನ್ನ ಮಟ್ಟ towel ಇತ್ತು.
Okay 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 sir.
ವಂದನೆಗಳು. ರಾಜ್ಯ ಉಪಸಂಪಾದಕ ಶ್ರೀ ಬಸವರಾಜ್.